ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. 19,000 ಶಿಕ್ಷಕರ ಹುದ್ದೆ, ಸಾವಿರಾರು ಪೊಲೀಸ್ ಇಲಾಖೆಯ ಹುದ್ದೆಗಳು, excise sub inspector, SDA, FDA, ಈ ರೀತಿ ಸಾಲು ಸಾಲು ನೋಟಿಫಿಕೇಷನ್ಗಳು ಇಷ್ಟೊತ್ತಿಗಾಗಲೇ ಆಗಬೇಕಾಗಿತ್ತು. ಎಲ್ಲ ಒಂದು ಸ್ಪರ್ಧಾ ಮಿತ್ರರು ಕೂಡ ಪರೀಕ್ಷೆಗಳನ್ನು ಬರೀಬೇಕಾಗಿತ್ತು. ಬಟ್ ಒಳ ಮೀಸಲಾತಿಯ ಒಂದು ಏನು ವಿಚಾರ ಇರೋದ್ರಿಂದ ಸ್ವಲ್ಪ ತಡೆ ಆಗ್ತಾ ಇದೆ. ಈಗಾಗಲೇ ಸರ್ಕಾರ ಆಯೋಗಕ್ಕೆ ಸಮೀಕ್ಷೆ ಮಾಡೋದಕ್ಕೆ ಅವಕಾಶ ಕೊಟ್ಟಿತ್ತು. 23ನೇ ತಾರೀಕು, ಇದೇ ತಿಂಗಳು 23ಕ್ಕೆ ಸಮೀಕ್ಷೆ ಕೂಡ ಮುಗಿಬೇಕಿತ್ತು. ಬಟ್ ಅದು ಯಾಕೋ ಇನ್ನಷ್ಟು ವಿಸ್ತರಣೆ ಆಗುವಂತೆ ಕಾಣ್ತಾ ಇದೆ. ಕಾರಣ, ಇತ್ತೀಚೆಗೆ ಗೃಹ ಸಚಿವರು ಕೂಡ ಅದರ ಬಗ್ಗೆ ಹೇಳಿದ್ದಾರೆ. ಆ ಸಮೀಕ್ಷೆಯಲ್ಲಿ ಕೆಲವೊಂದಿಷ್ಟು ಲೋಪದೋಷಗಳಾಗ್ತಾ ಇದೆ ಅಂತಂದರೆ, ಒಂದು ಆ್ಯಪ್ ಮೂಲಕ ಸಮೀಕ್ಷೆಯನ್ನು ಕೊನೆಯ ಹಂತದಲ್ಲಿ ಮಾಡೋದಿದೆ. ಅಲ್ಲಿ ತುಂಬ ಜನರ ಮಾಹಿತಿ ಸರಿಯಾಗಿ ಸಿಗ್ತಾ ಇಲ್ಲ. ಆ್ಯಂಡ್ ಮನೆ ಮನೆಗೆ ಸಮೀಕ್ಷೆಗೆ ಹೋದಾಗ ಶಿಕ್ಷಕರಿಗೆ ಹಲವಾರು ರೀತಿ ತೊಂದರೆಗಳು ಆಗ್ತಾ ಇದೆ. ಈಗ ಶಿಕ್ಷಕರನ್ನು ಸಮೀಕ್ಷೆಯಲ್ಲಿ ಬಳಸ್ಕೊಳ್ಳುತ್ತಿರೋದ್ರಿಂದ ಕೆಲವೊಂದಿಷ್ಟು ಅಡೆತಡೆಗಳಲ್ಲಿ ಆಗ್ತಾ ಇದೆ. ಅವರಿಗೆ ಸರಿಯಾದ ಟ್ರೈನಿಂಗ್ ಆಗಿಲ್ಲ, ಅದು ಒಂದು ರೀಸನ್ ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ಸರ್ಕಾರ ಬರೀ 3 ತಿಂಗಳು 3 ತಿಂಗಳು ಅಂತ ಹೇಳ್ಕೊಂಡ್ಬಂದು ಇಲ್ಲಿವರೆಗೂ ತಂದಿದೆ. ಇನ್ನು ಅಗೇನ್ ಈಗ 23ಕ್ಕೆ ಸಮೀಕ್ಷೆ ಮುಗಿಸಿ ನಾವು ನೆಕ್ಸ್ಟ್ ಈಗ ಜೂನ್ ಜುಲೈಯಲ್ಲಿ ಮುಗಿಸ್ತೀವಿ ಅಂತ ಹೇಳಿದವರು ಈಗ ಇನ್ನಷ್ಟು ಕಾಲಾವಧಿಯನ್ನು ವಿಸ್ತರಣೆ ಮಾಡೋಣ ಅನ್ನೋ ಒಂದು ಹಂತಕ್ಕೆ ಬಂದಿದ್ದಾರೆ ಅಂತಂದರೆ, ಮತ್ತಷ್ಟು ದಿನ ಇದನ್ನು ತೆಗೆದುಕೊಂಡು ಹೋದರೆ ಖಂಡಿತವಾಗಿಯೂ ಸಫರ್ ಆಗುವಂಥವ್ರು ಇಲ್ಲಿ ವಿಶೇಷವಾಗಿ ಸ್ಪರ್ಧಾ ಒಂದು ಆಕಾಂಕ್ಷಿಗಳು. ಈಗಾಗಲೇ ಎಲ್ಲ ಪರೀಕ್ಷೆಗಳದ್ದು ಕೂಡ ಗೊಂದಲದ ಗೂಡ ಕೂತಿದೆ. ಕೆಲವೊಂದು ಕಡೆ ಫಲಿತಾಂಶಗಳಿಲ್ಲ, ಇನ್ನು ಕೆಲವೊಂದು ಆರ್ಡರ್ ಕಾಪಿಗಳು ಕೊಟ್ಟಿಲ್ಲ, PSIದೆಲ್ಲ. ಯಾವ ರೀತಿಯಾಗಿ ಅಭ್ಯರ್ಥಿಗಳು ನಂಬಿಕೆಯನ್ನು ಇಟ್ಕೋಬೇಕು? ಈಗಾಗಲೇ UPSCದು ಕೂಡ 2026 ಕ್ಯಾಲೆಂಡರ್ ರಿಲೀಸ್ ಆಗಿದೆ, ನೋಡ್ಬೋದು ನೀವು. ಇನ್ನೂ 25ರ ಪರೀಕ್ಷೆ ಕೂಡ ಮುಗ್ದಿಲ್ಲ ಪೂರ್ವಭಾವಿ, ಆಲ್ರೆಡಿ ಅವರು ಕ್ಯಾಲೆಂಡರ್ ಬಿಟ್ಟಿದ್ದಾರೆ. ಈ ರೀತಿಯಾದಂಥ ಒಂದು ವೇಗ ಬೇಕು ನಮ್ಮ ರಾಜ್ಯದ ನೇಮಕಾತಿ ಆಯೋಗಗಳಿಗೆ. ನಾವು ಇದನ್ನು ನಿರೀಕ್ಷೆ ಮಾಡ್ತಾ ಇರೋದು, ಈ ಬದಲಾವಣೆ ಬೇಕಿದೆ. ಕೇವಲ ಎಲ್ಲೋ ಯಾವಾಗೋ ಪರೀಕ್ಷೆ ನಡೆಸಿ ಯಾವಾಗೋ ನೋಟಿಫಿಕೇಶನ್ ಅಂದ್ಕೊಂಡು ಡೇಟ್ ಇಲ್ಲ, ಅದಕ್ಕೊಂದು ಏನು ಗೊತ್ತು ಗುರಿ ಇಲ್ಲ ಅಂತಂದರೆ ಎಷ್ಟು ದಿನ ಅಂತ ಆಸ್ಪಿರೆಂಟ್ಸ್ಗಳು ಕಾಯ್ತಾ ಹೋಗ್ತಾರೆ? ಕೇವಲ ಒಂದು ನೋಟಿಫಿಕೇಶನ್ ಆಗೋದಕ್ಕೆ ಮಿನಿಮಮ್ 5ರಿಂದ 6 ವರ್ಷ ಬೇಕಾಗಿದೆ. KAS ಒಂದೊಂದು 7 ವರ್ಷ ತಗೊಳ್ತಾರೆ. CT already 7 years once notification. ಈ ರೀತಿ ಆದರೆ ಅಪ್ಕಮಿಂಗ್ ಪರೀಕ್ಷೆಗೆ ಓದುವಂಥವರ ಪರಿಸ್ಥಿತಿ ಏನು? ಈಗ ದಿನನಿತ್ಯ ಒಬ್ಬ ಅಭ್ಯರ್ಥಿ ಬೆಂಗಳೂರಿನ ವಿಜಯನಗರ ಆಗಿರ್ಬೋದು, ಧಾರವಾಡ ಎಲ್ಲೋ ಒಂದು PG ಅಥವಾ ಇನ್ನೆಲ್ಲೋ ಅಂದರು ಪ್ರತಿ ತಿಂಗಳು ಆತನಿಗೆ ಒಂದು 10ರಿಂದ 12 ಸಾವಿರ ಎಕ್ಸ್ಪೆನ್ಸ್ ಇದೆ, ಲೈಬ್ರರಿ, ಆತನ PG. ಒಬ್ಬೊಬ್ಬ ಅಭ್ಯರ್ಥಿ ಇಷ್ಟೆಲ್ಲ ವೆಚ್ಚ ಮಾಡ್ಕೊಂಡು ಅಲ್ಲಿ ಕೂತ್ಕೊಂಡು ಓದ್ತಾ ಇರೋದು ಮುಂಬರುವ ನೋಟಿಫಿಕೇಷನ್ಗಳು ಆಗುತ್ತೆ, ನಾವು ಬರೀತೀವಿ ಅನ್ನೋ ಒಂದು ಭರವಸೆ ಮೇಲೆ. ಇವರು ಯಾವುದೇ ನೋಟಿಫಿಕೇಷನ್ಗಳನ್ನು ಮಾಡದೆ ಬರೀ ಡಿಲೇ ಮಾಡ್ತಾ ಹೋದರೆ ಯಾವ ರೀತಿಯಾಗಿ ಈ ಒಂದು ಭರವಸೆನ ಇಟ್ಕೊಳ್ತಾರೆ? ಈಗ ಆಲ್ರೆಡಿ KAS ಪರೀಕ್ಷೆಯನ್ನು ಕಂಪ್ಲೀಟಾಗಿ ಯಾವ ರೀತಿಯಾಗಿ ಮಾಡಿ ಮುಗಿಸಿದ್ರು ಏನು ಅನ್ನೋದು ನಿಮ್ಗೆ ಗೊತ್ತೇ ಇದೆ. ಆಲ್ರೆಡಿ ಅದರಿಂದ ಕೂಡ ಕಂಪ್ಲೀಟಾಗಿ ಎಲ್ಲ ಅಭ್ಯರ್ಥಿಗಳು ನೊಂದ್ಕೊಂಡಿದ್ದಾರೆ. ಈ ನಡುವೆ ಹೊಸ ನೋಟಿಫಿಕೇಷನ್ಗಳು ಕೂಡ ಇಲ್ಲ. ಸದ್ಯದಲ್ಲೇ ಎಲ್ಲ ವಿದ್ಯಾರ್ಥಿ ಸಂಘಟನೆಗಳಾಗಿರ್ಬೋದು, ಎಲ್ಲರೂ ಕೂಡ ಹೊಸ ನೋಟಿಫಿಕೇಷನ್ಗಳಿಗಾಗಿ ಹೋರಾಟವನ್ನು ಶುರು ಮಾಡಬೇಕು.
ಈಗಾಗಲೇ ಸಚಿವರುಗಳ ಮೇಲೆ ಒತ್ತಡ ಕೂಡ ಹಾಕ್ತಾ ಇದ್ದಾರೆ. ಇನ್ನು ಕೆಲವ್ರದ್ದು ವಯೋಮಿತಿ ಸಡಿಲಿಕೆ ಕೊಟ್ಟಿರೋದೇ ಇನ್ನೊಂದು ಸೆಪ್ಟೆಂಬರ್ವರೆಗೂ ಇದೆ. ಅವ್ರದ್ದು ಏಜ್ ರಿಲ್ಯಾಕ್ಸೇಷನ್ ಬಾರ್ ಆದರೆ ನೆಕ್ಸ್ಟ್ ನೋಟಿಫಿಕೇಷನ್ಗೆ ಅವ್ರು ಎಕ್ಸಾಮ್ ಬರೆಯೋದಕ್ಕೂ ಅವಕಾಶ ಇರಲ್ಲ. ಸೊ ಆದಷ್ಟು ಸರ್ಕಾರ ಈ ವಿಷಯದಲ್ಲೂ ಕೂಡ ಯೋಚನೆ ಮಾಡಬೇಕು. ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ, PSI ಹುದ್ದೆಗಳಿಗೂ ಕೂಡ ವಯೋಮಿತಿ ಸಡಿಲಿಕೆಯನ್ನು ನೀಡಬೇಕು ಅಂತ ಅಭ್ಯರ್ಥಿಗಳು ಒತ್ತಾಯ ಮಾಡ್ತಾ ಇದ್ದಾರೆ. ಹಲವಾರು ಜನರಿಗೆ ಈಗಾಗಲೇ ಯಾವುದೇ ಅಧಿಸೂಚನೆಗಳಿಲ್ಲದೆ ಅವ್ರದ್ದು ವಯಸ್ಸು ಕೂಡ ಏಜ್ ಲಿಮಿಟ್ ಕ್ರಾಸ್ ಆಗಿದೆ ಹಲವಾರು ಹುದ್ದೆಗಳದ್ದು. ಸೊ ಅದು ಒಂದು ದೊಡ್ಡ ಮಟ್ಟದ ಹೊಡೆತ ಆಗ್ತಾ ಇದೆ ಅಭ್ಯರ್ಥಿಗಳಿಗೆ. ಹೇಗಾದರೂ ಮಾಡಿ ಸರ್ಕಾರ ಆದಷ್ಟು ಬೇಗ ಒಳ ಮೀಸಲಾತಿಯ ಒಂದು ವರದಿಯನ್ನು ಸಲ್ಲಿಕೆ ಮಾಡಿ ಅದನ್ನು ಅಂತಿಮಗೊಳಿಸಿದರೆ, ಹೊಸ ಅಧಿಸೂಚನೆಗಳು ಬಂದರೆ ಅಭ್ಯರ್ಥಿಗಳಿಗೆ ಓದೋದಕ್ಕೆ ಇನ್ನಷ್ಟು ಉತ್ಸಾಹ ಸಿಗುತ್ತೆ. ನೋಟಿಫಿಕೇಷನ್ಗಳು ಆದಂಗಿಲ್ಲ ಪ್ರಿಪ್ರೇಷನ್ ಮಾಡೋದಕ್ಕೆ ಇನ್ನಷ್ಟು ಹುಮ್ಮಸ್ಸು ಬರುತ್ತೆ. ಹಂಗಂತ ಪ್ರಿಪ್ರೇಷನ್ ಯಾರೂ ಸ್ಟಾಪ್ ಮಾಡಿಲ್ಲ, ಮಾಡಲ್ಲ. ಬಟ್ ಆದರೂ ಕೂಡ ಆದಷ್ಟು ಬೇಗ ಈ ಪ್ರೊಸೆಸ್ಗಳು ಮುಗಿಬೇಕು ಅನ್ನೋದು ಎಲ್ಲರ ಒಂದು ಆಶಯ ಕೂಡ. ಹಾಗೆ ಈ ವಿಷಯದಲ್ಲಿ ವಿಶೇಷವಾಗಿ ಒಳ ಮೀಸಲಾತಿ ವಿಚಾರದಲ್ಲಿ ವಿರೋಧ ಪಕ್ಷಗಳು ಕೂಡ ಒತ್ತಾಯ ಮಾಡ್ತಾ ಇದೆ. ಡೆಡ್ಲೈನ್ಗಳನ್ನು ಕೊಟ್ಟಿದೆ. ಡೆಡ್ಲೈನ್ ನೀವು ಈ ಅವಧಿಯೊಳಗೆ ಮುಗಿಸಿ, ಆದಷ್ಟು ಬೇಗ ಜಾರಿಗೊಳಿಸಿ. ಕಾರಣ ಸಮುದಾಯಗಳ ಹೋರಾಟ ತುಂಬ ನೋವುಗಳಿಂದ ಕೂಡಿದೆ. ಅವರು ಬಂದಿರುವಂಥ ಹೋರಾಟದ ಹಾದಿ ಅಷ್ಟು ಸುಲಭದಲ್ಲ. ಸತತ 35 ವರ್ಷ ಹೋರಾಟ ಮಾಡಿ ಅವರು ಇದನ್ನು ಪಡ್ಕೊಂಡಿದ್ದಾರೆ. ಆ ಸಮುದಾಯಕ್ಕೆ ಸರಿಯಾದ ರೀತಿಯಾದಂಥ ಮೀಸಲಾತಿಯ ಒಂದು ಬಳಕೆ, ಸದ್ಬಳಕೆ ಆಗಬೇಕು. ಅದಕ್ಕೆ ಅವರೆಲ್ಲ ಮಾಡಿರುವಂಥ ಶ್ರಮಕ್ಕೆ ಸಾರ್ಥಕತೆ ಅನ್ನೋದು ಸಿಗುತ್ತೆ. ಸೊ ಸದ್ಯಕ್ಕಿಷ್ಟು ಮಾಹಿತಿ ಇದೆ ಅಂತ ಹೇಳ್ತಾ ಧನ್ಯವಾದಗಳು.